ಚಿಕ್ಕಬಳ್ಳಾಪುರ: ಸುಲಭವಾಗಿ ಹೆಚ್ಚು ಆದಾಯ ಗಳಿಸುವ ವಂಚಕರ ಮಾತುಗಳನ್ನು ನಂಬಬೇಡಿ. ದಿನೇ ದಿನೇ ಹೆಚ್ಚುತ್ತಿರುವ ಸೈಬರ್ ಅಪರಾಧಗಳ ಬಗ್ಗೆ ಜಾಗರೂಕರಾಗಿ. ಡಿಜಿಟಲ್ ಅರೆಸ್ಟ್ ಎಂಬುದು ಸುಳ್ಳು, ಇದು ವಂಚನೆಯ ವಿಧಾನವಾಗಿದ್ದು ಸೈಬರ್ ಅಪರಾಧಿಗಳ ಬಗ್ಗೆ ಹೆಚ್ಚಿನ ಜಾಗೃತಿ ವಹಿಸಬೇಕೆಂದು Chikkaballapur Cyber Crime Cell Circle Inspector Suryaprakash ತಿಳಿಸಿದರು. ಅಂಬೇಡ್ಕರ್ ಭವನದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ 3 ತಿಂಗಳ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿ ಮಾತನಾಡಿದರು. ಸಾಮಾಜಿಕ ಜಾಲತಾಣಗಳ ಮೂಲಕ ವಂಚಕರು ಜನರನ್ನು ಆಸೆ ಆಮಿಷ ಒಡ್ಡಿ ಅತಿ ಸುಲಭವಾಗಿ ಹಣ ಗಿಟ್ಟಿಸುವ ವಿಧಾನಗಳನ್ನು ತೋರಿಸಿ ವಂಚನೆ ಮಾಡುತ್ತಿರುವುದು ಸಾಮಾನ್ಯವಾಗಿದೆ. ಸುಲಭವಾಗಿ ಸಾಲ ನೀಡುವ ಆಮಿಷ ಒಡ್ಡಿ ಸಾಲ ನೀಡಿ ಬಳಿಕ ಹೆಚ್ಚು ಬಡ್ಡಿ ಪೀಕುತ್ತಾರೆ. ನೀಡದೇ ಇರುವ ಪಕ್ಷದಲ್ಲಿ ಬ್ಲಾಕ್ಮೇಲ್ ಮಾಡಿ ಮುಗ್ಧ ಜನರ ಬದುಕನ್ನು ಕಷ್ಟಕ್ಕೆ ಸಿಲುಕಿಸುತ್ತಾರೆ. ಪರಿಚಯಸ್ಥರಲ್ಲದಿರುವವರ ಜೊತೆ ಯಾವುದೇ ರೀತಿಯ ವ್ಯಾವಹಾರಿಕ ಸಂಬಂಧ ಇಟ್ಟುಕೊಳ್ಳಬೇಡಿ ಎಂದು ಕಿವಿಮಾತು ಹೇಳಿದರು. ಯೂನಿಯನ್ ಬ್ಯಾಂಕ್ ಬೆಂಗಳೂರು ಉತ್ತರ ವ್ಯವಸ್ಥಾಪಕ ಹಂಸ ಮಾತನಾಡಿ, ಗ್ರಾಹಕರ ಬ್ಯಾಂಕ್ ಖಾತೆ ಸಕ್ರಿಯ ಹಾಗೂ ಸುಭದ್ರತೆಗೆ ಕೆವೈಸಿ ನವೀಕರಣ ಮಾಡುವುದು ಅತ್ಯವಶ್ಯಕವಾಗಿದ್ದು, ಖಾತೆದಾರರು ಖಾತೆಗೆ ಸಂಬಂಧಪಟ್ಟ ದಾಖಲೆಗಳನ್ನು ಬ್ಯಾಂಕ್ಗೆ ನೀಡಿ ಕೆವೈಸಿ ನವೀಕರಣ ತಪ್ಪದೇ ಮಾಡಿಸಿಕೊಳ್ಳಬೇಕೆಂದು ಮುಂಬೈ ಕೇಂದ್ರ ಕಚೇರಿಯ ರವೀಂದ್ರ ಬಾಬು, ಸುಧೀರ್, ರಾಮ ಪ್ರಸಾದ್, ಸರಿತಾ ಅವರು ಕೂಡ ಶಿಬಿರದಲ್ಲಿ ಮಾತನಾಡಿ, ಸೈಬರ್ ಫ್ರಾಡ್ ಬಗ್ಗೆ ಜಾಗೃತಿ, ಅಪರಿಚಿತ ವ್ಯಕ್ತಿಗಳ ಜೊತೆ ವ್ಯಾವಹಾರಿಕ ಸಂಬಂಧದ ದುಷ್ಪರಿಣಾಮಗಳು, ವಿಮೆಯ ಅನುಕೂಲ, ಖಾತೆದಾರರಿಗೆ ಸರ್ಕಾರಿ ಸೌಲಭ್ಯ, ಬ್ಯಾಂಕ್ ಖಾತೆ ಸಕ್ರಿಯ, ಖಾತೆಗೆ ಮೊಬೈಲ್ ಸಂಖ್ಯೆ ಲಿಂಕ್ ಹಾಗೂ ಹತ್ತಾರು ವಿಷಯಗಳ ಬಗ್ಗೆ ಸುದೀರ್ಘವಾಗಿ ಕಾರ್ಯಕ್ರಮದಲ್ಲಿ ವಿವರಿಸಿ ಶಿಬಿರದಲ್ಲಿ ಉಪಸ್ಥಿತರಿದ್ದವರಿಗೆ ಜಾಗೃತಿ ಮೂಡಿಸಿದರು.
5 ಲಕ್ಷ ಹಾಕಿದ್ರೆ 5 ಲಕ್ಷಕ್ಕೆ 2.5 ಲಕ್ಷ ಲಾಭ ಬಂದಿದೆ ತೋರಿಸ್ತಾ ಇದ್ದಾರೆ. ನೀವು ವಿತ್ಡ್ರಾ ಮಾಡಕ್ ಹೋದ್ರೆ ವಿತ್ಡ್ರಾ ಬರೋದಿಲ್ಲ ದುಡ್ಡು. ಅದನ್ನ ಕೇಳಕ್ ಹೋದ್ರೆ ಅದಕ್ಕೆ ಏನೋ ಒಂದು ಕತೆ ಹೇಳ್ತಾರೆ, ಇನ್ನೂ ಒಂದಷ್ಟು ದುಡ್ಡು ಹಾಕಿ ಅಂತ. ನೀವು ಯಾವಾಗ ಲಾಸ್ಟ್ ದುಡ್ಡು ನನ್ನ ಕೈಯಲ್ಲಿ ಹಾಕಕ್ಕಾಗಲ್ಲ ದುಡ್ಡು ಅಂತ ಅವಾಗ ಯಾವಾಗ ನೀವು ಅಕ್ಕಪಕ್ಕ ಯಾರಿಗಾದ್ರೂ ಹೇಳ್ಕೊಂಡಿರೋ ಇಲ್ಲ ಸ್ಟೇಷನ್ ಬರ್ತೀರೋ ಅವಾಗ ನಿಮ್ಗೆ ಗೊತ್ತಾಗುತ್ತೆ ನೀವು ಮೋಸ ಹೋಗಿದ್ದೀರಾ ಅಂತ. ಆಮೇಲೆ ಇಂಥ ವಿಷಯಗಳು ನೀವು ಅಕ್ಕಪಕ್ಕ ನೀವು ಹೇಳ್ಕೊಳ್ಳೋದಿಲ್ಲ ಸಾಮಾನ್ಯವಾಗಿ. ಒಂದು ಮರ್ಯಾದೆ ಹೋಗುತ್ತೆ ಅಂತ, ಎರಡನೇದು ಈ ನಮ್ಗೆ ಬಂದಿರೋ ಲಾಭ ಇವ್ರಿಗೂ ಗೊತ್ತಾಗ್ಬಿಡುತ್ತೆ ಅಂತ. ಎರಡು ಕಾರಣ, ಎಲ್ಲಿ ಅವ್ರಿಗೂ ಗೊತ್ತಾಗ್ಬಿಡ್ತದೆ ಲಾಭ, ಎಲ್ಲಿ ಅವ್ರು ನನ್ನ ದುಡ್ಡು ಕೇಳ್ತಾರೆ ಅಂತ ನೀವು ಹೇಳ್ಕೊಳಕ್ ಹೋಗೋದಿಲ್ಲ. ನೀವು ಬಂದಿರೋ ಲಾಭನ ಫಸ್ಟ್ ಮೂಮೆಂಟ್ ಅಲ್ಲಿ ನೀವು ಹೇಳ್ಕೊಂಡ್ರೆ ಯಾರೋ ತಿಳುವಳಿಕೆ ಅವ್ರು ಹೇಳ್ತಾರೆ ಈ ತರ ಮೋಸ ಇದು ಮಾಡ್ಬೇಡಿ ಅಂತ. ನಿಮ್ಗೆಲ್ಲ ಮೋಸ ಹೋದ್ಮೇಲೆ ಭಯ ಪಡ್ಕೊಬೇಕಾಗ್ತದೆ. ಹಾಗಾಗಿ ನೀವು ಯಾವುದೇ ಅಡ್ವರ್ಟೈಸ್ಮೆಂಟ್ ಇರುತ್ತಲ್ಲ, ಯಾವುದೇ ಏನೇ ಹೇಳಿದ್ರು ಅದನ್ನ ನೀವು ನಂಬೇಡಿ.
ಆಮೇಲೆ ಕೆಲವರಿಗೆ ಫೇಸ್ಬುಕ್ ಫ್ರೆಂಡ್ಶಿಪ್ ಹುಚ್ಚು ತುಂಬಾ ಇರ್ತದೆ. ಫೇಸ್ಬುಕ್ ಅಲ್ಲಿ ಅವರು ಮಾತಾಡ್ತಾ ಇರ್ತಾರೆ, ಚಾಟಿಂಗ್ ಮಾಡ್ತಾ ಇರ್ತಾರೆ. ಯಾರೋ ಒಬ್ಬ ಹುಡುಗಗೆ ಒಬ್ಬ ಹುಡುಗಿ ಪರಿಚಯ ಆಗ್ತಾಳೆ ಫೇಸ್ಬುಕ್ ಅಲ್ಲಿ. ಆ ಹುಡುಗಿ ಹೇಳ್ತಾಳೆ, ನಾನು ಈ ತರ ಯಾವ್ದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ, ಹಿಂಗ್ ಬಂದಿದೆ, ನೀನು ಮಾಡು. ಆ ಹುಡುಗಿ ನೋಡಿ ಹೋಗಿ ದುಡ್ಡು ಹಾಕ್ತಾರೆ. ಇಲ್ಲ ಅಂದ್ರೆ ಇನ್ನೊಬ್ರು ಯಾರೋ ಇರ್ತಾರೆ, ಇಲ್ಲ ಫಾರಿನ್ ಅಲ್ಲಿ ಇದ್ದೀನಿ, ನನಗೆ ತುಂಬಾ ದುಡ್ಡಿದೆ, ನನಗೇನೋ ಕಾಯಿಲೆ ಬಂದಿದೆ, ನಾನು ಇನ್ನು ಸ್ವಲ್ಪ ದಿನ ಬದುಕೋದು, ನನ್ನ ಹತ್ರ ಇರೋ ದುಡ್ಡನ್ನ ಅದನ್ನ ಬಡವರಿಗೆ ಬಗ್ಗರಿಗೆ ಸಹಾಯ ಮಾಡ್ಬೇಕು ಅಂತಿದ್ದೀನಿ, ಅದಕ್ಕೆ ನಿಮ್ಮ ಅಕೌಂಟ್ಗೆ 1 ಕೋಟಿ ಕಳಿಸ್ತೀನಿ ಅಂತ. 1 ಕೋಟಿ ನಿಮ್ಮ ಅಕೌಂಟ್ ಬರ್ತಾ ಇದ್ದಂಗೆ ನಿಮ್ಗೆ ಆಸೆ ಸ್ಟಾರ್ಟ್ ಆಗ್ತದೆ, ಕೋಟಿ ಬರುತ್ತೆ ಅಕೌಂಟ್ಗೆ ಅಂತ. ಅವ್ರು ಕೇಳಿದ ಅಕೌಂಟ್ ನಂಬರು ಡೀಟೇಲ್ಸ್ ಎಲ್ಲ ಕೊಡ್ತೀರಿ ನೀವು. ಲಾಸ್ಟ್ ನಿಮ್ಮ ಫೋನ್ ಬರುತ್ತೆ, ನಾವೆಲ್ಲ ಇಮಿಗ್ರೇಷನ್ ಡಿಪಾರ್ಟ್ಮೆಂಟ್, CBI ಅಲ್ಲ ಇಲ್ಲ ಏನೋ ಒಂದು ಹೇಳ್ಕೊಂಡು ಇನ್ಕಮ್ ಟ್ಯಾಕ್ಸ್, ನಿಮ್ಮ ಅಕೌಂಟ್ 1 ಕೋಟಿ ಬರ್ತಾ ಇದೆ, ಇನ್ನೇನು ದಾರಿನಲ್ಲಿದೆ ಅಕೌಂಟ್, ದುಡ್ಡು ಬರ್ತಾ ಇದೆ, ಅದಕ್ಕೆ ಟ್ಯಾಕ್ಸ್ ಇಷ್ಟು ಕಟ್ಟಬೇಕು, ಇಲ್ಲ ಅದಕ್ಕೆ ಫೀಸ್ ಇಷ್ಟು ಕಟ್ಟಬೇಕು.
ಇದೆ. ಯಾರಿಗಿಲ್ಲ ಅವರು SBY, JJBY ಅವ್ರ ಹತ್ರ ಮಾಡಿಸ್ಕೊಳ್ಳಿ. ಮತ್ತೆ ರೀ KYC ಎಲ್ಲರೂ ಮಾಡಿಸ್ಬೇಕಿದು. ಅಂದ್ರೆ ನಿಮ್ದು 10 ವರ್ಷ ಆಗಿದೆ ಅಥವಾ ಸಾಕಷ್ಟು ವರ್ಷಗಳಾಗಿರೋದ್ರಿಂದ ನೀವಿನ್ನ ಅದೇ ಅಡ್ರೆಸ್ ಅಲ್ಲಿ ಇದ್ದೀರಾ ಅನ್ನೋ ಒಂದು ಪ್ರೂಫ್. ನಿಮ್ಗೆ DBT ಬರ್ತಿರತ್ತೆ, ಅಂದ್ರೆ ಗೃಹಲಕ್ಷ್ಮಿ ಇದೆಲ್ಲ ಅಮೌಂಟ್ ಎಲ್ಲ ಬರ್ತಿರತ್ತಲ್ಲ, ಇದು ನಿಮಗೆ ಸುಸೂತ್ರವಾಗಿ ಬರುತ್ತೆ. ಯಾವುದೇ ಅಡೆತಡೆ ಇಲ್ಲದೆ ಬರೋದಕ್ಕೆ ರೀ KYC ಅನ್ನುವಂಥದ್ದು ಸಹಕಾರಿಯಾಗಿದೆ. ಮತ್ತೆ ಕೆಲವೊಬ್ರು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಓಪನ್ ಮಾಡಿ ಅದನ್ನ ಹಾಗೆ ಬಿಟ್ಬಿಟ್ಟಿದ್ದೀರಾ, ಅದು ಡಾರ್ಮೆಂಟ್ ಆಗೋಗಿರುತ್ತೆ, ಯೂಸ್ ಮಾಡ್ದೇನೆ ಬಿಟ್ಟಿರ್ತೀರಾ. ಅದ್ರ ಜೊತೆ ಇನ್ನೊಂದು ಅಕೌಂಟ್ ಓಪನ್ ಮಾಡ್ಕೊಂಡಿರ್ತೀರಾ ಬೇರೆ ಬ್ಯಾಂಕ್ಗಳಲ್ಲಿ. ಆತರ ಇನಾಪರೇಟಿವ್ ಯಾವ್ದಾಗಿದೆ ಅಕೌಂಟು, ದಯವಿಟ್ಟು ಬ್ಯಾಂಕ್ ಹೋಗಿ ಅದನ್ನ ಆಕ್ಟಿವೇಟ್ ಮಾಡಿಸ್ಕೊಳ್ಳಿ. ಅಂದ್ರೆ ನಿಮ್ದು KYC documents, Aadhaar, PAN card ಮತ್ತೆ ಸಬ್ಮಿಟ್ ಮಾಡಿ ಅದನ್ನ ರನ್ನಿಂಗ್ ಮಾಡ್ಕೊಳ್ಳಿ. ಇರೋ ಅಕೌಂಟ್ ನ ರನ್ನಿಂಗ್ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ನಾಮಿನಿ, ಅಂದ್ರೆ ನಾಮನಿರ್ದೇಶನ. ಪ್ರತಿಯೊಂದು ಉಳಿತಾಯ ಖಾತೆಗೆ ನಾಮಿನಿ ಅಪ್ಡೇಟ್ ಮಾಡ್ಬೇಕಂದ್ರೆ ನಮಗೇನಾದ್ರೂ ಆದ್ರೆ ಆ ಹಣ ಯಾರಿಗ್ ಹೋಗ್ಬೇಕು ಅನ್ನೋಂಥದ್ದು ನೀವು ಬ್ಯಾಂಕ್ ಅಲ್ಲಿ ಅಪ್ಡೇಟ್ ಮಾಡಿಸ್ಬೇಕು. ಈ ತರ ಮಾಡಿಸೋದ್ರಿಂದ ಏನಂದ್ರೆ, ಈಗ ಸಡನ್ ಆಗಿ ಏನಾದ್ರೂ ಆಯ್ತಪ್ಪ ಅಂದ್ರೆ, ಆತರ ನಾಮಿನಿ ಇಲ್ದೇ ಇರೋ ಪಕ್ಷದಲ್ಲಿ ನೀವು ಲೀಗಲ್ ಹೈರ್ ಸರ್ಟಿಫಿಕೇಟ್, ವಂಶವೃಕ್ಷ ಆತರ ಎಲ್ಲ ತುಂಬಾ ಅಲ್ದಾಡ್ಬೇಕಾಗತ್ತೆ. ನಿಮ್ಗೆ ಆ ಅಕೌಂಟ್ ಅಲ್ಲಿರೋ ಅಮೌಂಟ್ ನಿಮ್ ಕೈಗೆ ಸೇರ್ಬೇಕಂದ್ರೆ ತುಂಬಾ ಅಲ್ದಾಡ್ಬೇಕಾಗತ್ತೆ. ಲಾಯರ್ ಆಫೀಸಿಗೆ ಹೋಗ್ಬೇಕು, ಕೋರ್ಟ್ ಹೋಗ್ಬೇಕು, ಅದು ಇದು ತುಂಬಾ ಓಡಾಟ ಇರುತ್ತೆ. ಅದ್ರ ಬದಲು ನಿಮ್ಮ ಅಕೌಂಟ್ ಎಲ್ಲದಕ್ಕೂ ನಾಮಿನಿ ಅಂತ ಅಂದ್ರೆ.
ಪ್ರಶಾಂತ್ ಕೊಂಡ್ಲೆ ಅಂತೇಳಿ, Chief Manager, Union Bank of India, Zonal Office, Bengaluru. ಇವತ್ತು ನಾವು ಚಿಕ್ಕಬಳ್ಳಾಪುರದಲ್ಲಿ ಫೈನಾನ್ಷಿಯಲ್ ಸ್ಯಾಚುರೇಷನ್ ಕ್ಯಾಂಪ್ನ ಮಾಡಿದ್ದೀವಿ. ಇದು ನಮ್ಮ ಭಾರತ ಸರ್ಕಾರದ ಒಂದು ಕಾರ್ಯಕ್ರಮ ಆಗಿರ್ತದೆ. ಪ್ರತಿಯೊಬ್ಬ ನಮ್ಮ ಭಾರತೀಯರಿಗೂ ಕೂಡ ಏನು ಫೈನಾನ್ಷಿಯಲ್ ಇನ್ಕ್ಲೂಷನ್ ಅಂದ್ರೆ ಅವ್ರು PMJJY, PMSBY ಪ್ರಕಾರ ಅವರಿಗೆ ಲೈಫಿಗೆ ಸೆಕ್ಯೂರ್ ಇನ್ಶೂರ್ ಮಾಡುವಂತ ಒಂದು ಕಾರ್ಯಕ್ರಮ ಆಗಿರ್ತದೆ. ಮತ್ತು ReKYC ಸಂಬಂಧ ಕಾರ್ಯಕ್ರಮನೂ ಕೂಡ ಇರ್ತದೆ. ಈಗಾಗಲೇ ಕಾರ್ಯಕ್ರಮದಲ್ಲಿ ಸೈಬರ್ ಕ್ರೈಮ್ ಬಗ್ಗೆನೂ ಮಾಹಿತಿ ಕೊಡಲಾಗಿದೆ. ಹೆಚ್ಚಿನ ಜನ ನಮ್ಮ ಈ ಚಿಕ್ಕಬಳ್ಳಾಪುರದ ಜನತೆ ಹೆಚ್ಚಿನ ಪ್ರಮಾಣದಲ್ಲಿ ಸೇರಬೇಕು ಅನ್ನೋ ಒಂದು ಮಟ್ಟಕ್ಕಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಕಚೇರಿಯಿಂದ ನಮ್ಮ ರವೀಂದ್ರ ಬಾಬು ಸರ್ ಕೂಡ ಬಂದಿರ್ತಾರೆ. ಹಾಗೂ ನಮ್ಮ ಜೋನಲ್ ಆಫೀಸಿಂದ ಸುಧೀರ್ ಸರ್ ಆಗಲಿ ಮತ್ತು ರಾಮ್ ಪ್ರಸಾದ್ ಸರ್ ಆಗಲಿ, ಸರಿತಾ ಮೇಡಮ್ ಆಗಲಿ ಬಂದಿದ್ದು ಇವತ್ತು ಹೆಚ್ಚಿನ ಜನರಿಗೆ ಈ ಕಾರ್ಯಕ್ರಮದ ಮಹತ್ವವನ್ನು ಹೇಳಿರ್ತಾರೆ. ಹೆಚ್ಚಿನ ಜನಗಳು ಏನು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕು. RBI ಮತ್ತು DFS ಕೂಡ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತನ್ನು ನೀಡಿರುತ್ತೆ. ಭಾರತದಾದ್ಯಂತ ನಡೆಯುವ ಈ ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಒಂದಾದಂಥ ಯೂನಿಯನ್ ಬ್ಯಾಂಕ್ ಕೂಡ ಮುಂಚೂಣಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಧನ್ಯವಾದ.